ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಮೋಳಿಗೆ ಮಾರಯ್ಯರ ವಚನ ಹೀಗಿದೆ. ಆನೆ, ಕುದುರೆ, ಒಂಟೆ ಭಂಡಾರವಿರ್ದಡೇನು, ತಾನುಂಬುದು ಪಡಿಯಕ್ಕಿ, ಒಂದಾವಿನ ಹಾಲು, ಮಲಗುವದರ್ದು ಮಂಚ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ. ಒಡಲು ಭೂಮಿಯ ಸಂಗ, ಒಡವೆ ತಾನೇನುಪ್ಪುದೋ, ಕೈ ಹಿಡಿದ ಮಡದಿ ಪರರ ಸಂಗ, ಪ್ರಾಣವಾಯುವಿನ ಸಂಗ, ಸಾವಿಂಗೆ ಸಂಗಡವಾರು ಇಲ್ಲ ಕಾಣ ನಿಷ್ಕಳಂಕ ಮಲ್ಲಿಕಾರ್ಜುನ. ಈ ವಚನದ ಸಾರ ಹೀಗಿದೆ. ಅನಿತ್ಯವಾದ ಸಿರಿಯನ್ನು ನಂಬಿ ಬದುಕು ಹಾಳು ಮಾಡಿಕೊಳ್ಳಬಾರದು. ಆನೆ, ಕುದುರೆ, ಒಂಟೆ ಅಪಾರ ಸಂಪತ್ತು ಇದ್ದರೂ ನಮಗೆ ನಿತ್ಯ ಬದುಕಿಗೆ ಬೇಕಾದುದು ಎರಡು ಸೇರು ಅಕ್ಕಿ, ಒಂದಾಕಳ ಹಾಲು ಅಷ್ಟೇ. ದೊಡ್ಡ ಮನೆ ಇದ್ದರೂ ಮಲಗುವುದು ಮಂಚದ ಅರ್ಧ ಭಾಗದಲ್ಲಿ ಮಾತ್ರ. ಸತ್ತ ನಂತರ ಶರೀರ ಭೂಮಿಯ ಪಾಲು, ಪ್ರಾಣವು ವಾಯುವಿನ ಪಾಲು. ಇನ್ನು ಆಭರಣ ಮತ್ತು ಸುತರ ಬಗ್ಗೆ ಕೇಳುವುದೇ ಬೇಡ. ನಮ್ಮೊಡನೆ ಸಾವಿನಲ್ಲಿ ಯಾರೂ ಬರುವುದಿಲ್ಲ ಎಂದು ಮೋಳಿಗೆ ಮಾರಯ್ಯರು ಸ್ಪಷ್ಟವಾಗಿ ತಮ್ಮ ಭಾವವನ್ನು ತಮ್ಮ ಈ ವಚನದ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಇಂದಿನ ಮಾತು: ಹೃದಯಪೂರ್ವಕವಾಗಿ ಆರಂಭಿಸಿದ ಕೆಲಸಕ್ಕೆ ಜಯ ನಿಶ್ಚಿತವಾಗಿದೆ. ಒಳ್ಳೆಯ ಸಂಕಲ್ಪದಿಂದ ನಿರೀಕ್ಷೆಗಳನ್ನಿಟ್ಟುಕೊಳ್ಳದೆ ಮಾಡುವ ಕೆಲಸಗಳಲ್ಲಿ ನಿರಾಸೆಯಾಗುವುದಿಲ್ಲ. ಕನಸುಗಳು ನಕ್ಷತ್ರಗಳಂತೆ, ಅವುಗಳ ಸೊಬಗನ್ನು ಸವಿಯಬಹುದೇ ಹೊರತು ಸ್ಪರ್ಶಿಸಲಾಗದು. ಆದರೆ ಅವುಗಳನ್ನು ಅನುಸರಿಸಿ ಮುನ್ನಡೆದರೆ ಗುರಿ ಮುಟ್ಟಬಹುದು. ಶರಣು ಶರಣಾರ್ಥಿಗಳು.